ಸರ್ಕಾರಿ ಅನುದಾನಗಳನ್ನು ಬಳಸಿಕೊಂಡರೆ ಮಾತ್ರ ಅಲೆಮಾರಿ, ಅರೆ ಅಲೆಮಾರಿ ಸಮುದಾಯ ಸದೃಢ. ಬಾಗಲಕೋಟೆ ನಗರದಲ್ಲಿರುವ ಪ್ರವಾಸಿ ಮಂದಿರದಲ್ಲಿ ಎಸ್ಸಿ ಎಸ್ಟಿ ವರ್ಗಗಳಲ್ಲಿ ಬರುವ ಅಲೆಮಾರಿ ಮತ್ತು ಅರೆ ಅಲೆಮಾರಿ ಸಮುದಾಯಗಳ ಕುಂದುಕೊರತೆಗಳ ಜಿಲ್ಲಾ ಮಟ್ಟದ ಸಭೆಯನ್ನು ನಿಗಮದ ವ್ಯವಸ್ಥಾಪಕರಾಗಿರುವ ಸುರೇಶ್ ನಾಯ್ಕ್ ಅವರ ನೇತೃತ್ವದಲ್ಲಿ ನಡೆಯಿತು. ಜಿಲ್ಲೆಯಲ್ಲಿರುವ ಎಸ್ಸಿ ಎಸ್ಟಿ, ಅಲೆಮಾರಿ ಮತ್ತು ಅರೆ ಅಲೆಮಾರಿ ಸಮುದಾಯಗಳ ಮುಖಂಡರುಗಳು ತಮ್ಮ ಸಮುದಾಯಗಳು ಎದುರಿಸುತ್ತಿರುವ ಮೂಲಭೂತ ಸಮಸ್ಯೆಗಳನ್ನ ಎಳೆ ಎಳೆಯಾಗಿ ವಿವರಿಸಿದರು. ಅದರಲ್ಲೂ ಆರೋಗ್ಯ, ಶಿಕ್ಷಣ, ವಸತಿ ಸಮಸ್ಯೆಗಳನ್ನು ಸೇರಿದಂತೆ ಹಲವಾರು ಸಮಸ್ಯೆಗಳ ಬಗ್ಗೆ ವಿವರಿಸಿದರು. ಅದಲ್ಲದೆ ಬಾದಾಮಿಯಲ್ಲಿ ಇತ್ತೀಚೆಗೆ ನಡೆದ ಎಸ್ಟಿ ವರ್ಗದ ಖಾಸಗಿ ವಾಹಿನಿ ವರದಿಗಾರರ ಮೇಲೆ ದಾಖಲಾದ ದೂರಿನ ಬಗ್ಗೆ ಮಾಹಿತಿ ಪಡೆದರು. ಎಲ್ಲ ಸಮಸ್ಯೆಗಳನ್ನ ಆಲಿಸಿದ ಅಲೆಮಾರಿ ಅಭಿವೃದ್ಧಿ ನಿಗಮದ ವ್ಯವಸ್ಥಾಪಕರಾದ ಸುರೇಶ್ ನಾಯಕ್ ಅವರು ಸರ್ಕಾರದಿಂದ ಸಿಗುವ ಅನುದಾನಗಳ ಬಗ್ಗೆ ಹಾಗೂ ಇತ್ತೀಚೆಗೆ ಸರ್ಕಾರ ನೀಡಿರುವ ಆದೇಶಗಳ ಮೂಲಕ ಜಾರಿಯಾಗುತ್ತಿರುವ ಯೋಜನೆಗಳ ಬಗ್ಗೆ ಮಾಧ್ಯಮಗಳ ಎದುರು ಸವಿಸ್ತಾರವಾಗಿ ಮಾತನಾಡಿದರು. ಸಭೆಯ ನಂತರ ಸುರೇಶ್ ನಾಯಕ್ ಅವರು ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಚನ್ನ ಹೊಲೆದಾಸರ ಹಾಗೂ ಮಾಲದಾಸರ ಜನಸೇವಾ ಸಮಿತಿ ರಾಜ್ಯಾಧ್ಯಕ್ಷರು ಬಸವರಾಜ ನಾರಾಯಣಕರ್, ಹಾವೇರಿ ಜಿಲ್ಲಾ ಮಹಿಳಾ ಅಧ್ಯಕ್ಷರು ಸಾವಿತ್ರಿ ರತ್ನಾಕರ್, ರಾಜ್ಯ ಉಪಾಧ್ಯಕ್ಷರು ಸಂದೀಪ ಕುಮಾರ್ ದಾಸರ್, ಸಿಳೆಕ್ಯಾತರ ಜಿಲ್ಲಾ ಅಧ್ಯಕ್ಷರು ಮದ್ದಾನಪ್ಪ ಸಿಳೆಕ್ಯಾತರ ಸೇರಿದಂತೆ ಇನ್ನು ಅನೇಕ ಅಲೆಮಾರಿ, ಅರೆ ಅಲೆಮಾರಿ ಸಮುದಾಯಗಳ ಮುಖಂಡರು ಉಪಸ್ಥಿತರಿದ್ದರು. Arun Kumar Machakandimath, N K S T V four news, Bagalkot.
ಇಲ್ಲ, ಅಲ್ಲ, ಅವರಿಗೂ ಬಹಳ ವರ್ಕ್ ಇದೆ.
ಯಾಕಂದ್ರೆ ಅವ್ರ ಕೆಲಸ ವರ್ಕ್ ಅವ್ರು ಮಾಡಾಕ ನಮ್ಮ ವರ್ಕ್ ಮಾಡಂಗಿಲ್ಲ, ಅವು ಅಲ್ಲೇ ಹೋಗ್ಬಿಡ್ತಾವ.
ಒಂದು ಇನ್ನೊಂದು ಏನಂದ್ರೆ ನಮ್ಗೆ ಸ್ಟಾಫ್ ಕೊಟ್ಟಿಲ್ಲ. ನಿಗಮ ಸ್ಥಾಪನೆ ಮಾಡ್ಬಿಟ್ಟು ಕೇವಲ ಎಂಟು ಹುದ್ದೆನ ನಮಗೆ ಮಂಜೂರು ಮಾಡಿದ್ರೆ, ಈಗ ಹಂತ ಈಗ ಮಂಜೂರು ಯಾಕೆ ಮಾಡಿರ್ತಾರೆ ಅಂದ್ರೆ ಹಂತ ಹಂತವಾಗಿ ನಾವು ಮಾಡ್ಬೇಕು. ಈಗ ನಾವು ಜಿಲ್ಲಾ ಕಚೇರಿಗಳನ್ನ ತೆರಿಬೇಕು, ಜಿಲ್ಲಾ ಕಚೇರಿಗಳಿಗೆ ಸಿಬ್ಬಂದಿ ಕೇಳಬೇಕು. ಈಗ ನಾವು ಹಣಕಾಸು ಇಲಾಖೆಗೆ ಪ್ರಸ್ತಾವನೆ ಕೊಡ್ಬೇಕು. ಹಣಕಾಸು ಇಲಾಖೆಗೆ ಪ್ರಸ್ತಾವನೆ ಕೊಡ್ಬೇಕಂದ್ರೆ ನಮ್ಗೆ ಇವೆಲ್ಲ ಡೇಟಾಗಳು ಬೇಕು. ಈಗ ನಮಗೆ ಸರ್ಕಾರದಿಂದ ನಾವು ಸರ್ಕಾರದಿಂದನೂ ಆದೇಶ ಆಗಿದೆ, ನಾವು ಹೇಳಿದ್ದೀವಿ ಸ್ವಲ್ಪ ಇದನ್ನ ಕೊಡಿ ಅಂತ. ನೀವು ಅವ್ರ ಜೊತೆ ಕೈ ಜೋಡಿಸಿದ್ರೆ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ತಾವೆಲ್ಲ ದಯವಿಟ್ಟು ನಿಮ್ಮ ನಿಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಜನಸಂಖ್ಯೆ ನೀವು ಬರೀ ನಿಮ್ಮ ಸಮಾಜಕ್ಕೆ ತಗೋಬೇಡಿ, ಅಲೆಮಾರಿ
ಇಲ್ಲ ಇಲ್ಲ ಸರ್, ನಮ್ಮದಾದಂಥ ಒಂದು ಕುಂದುಕೊರತೆ ಬಗ್ಗೆ ಚರ್ಚೆ ಮಾಡಿ ನಮ್ಮಲ್ಲಿರುವಂಥ ಯಾವುದೋ ಸಮಸ್ಯೆಯನ್ನು ನಾವು ಅವ್ರ ಕಡೆ ನಾವು ಹೇಳ್ಕೊಂಡಾಗ ಅವರು ನಮ್ಮ ಸ ಸಂತೋಷದಿಂದ ಅವರು ಏನು ಹೇಳಿದ್ರಂದ್ರೆ, ಯಾವುದೋ ಸಮಸ್ಯೆ ಬಂದ್ರು ನಿಮ್ಮ ಸಮಸ್ಯೆಗಳು ಎಲ್ಲಾನು ನಾವು ಆದಷ್ಟು ಸರ್ಕಾರದಿಂದ ಏನು ಅಡಚಣೆಗಳು ಬಂದಾವ ಅವ್ನು ಹೇಳುವಂತ ಪ್ರಯತ್ನ ಮಾಡ್ತೀನಿ, ನಿಮ್ಗೆಲ್ಲ ಸೌಕರ್ಯನೂ ನಾವು ಕೊಡಿಸ್ತೇನೆ ಅಂತ ಹೇಳ್ಯಾರ ಸರ್.
ಸಮುದಾಯದಲ್ಲಿ ಆಗಿರ್ತಕ್ಕಂತ ಯಾವ ಅಂತ ತಮಗೆ ಕಂಡು ಬರ್ತಾ ಇದೆ ಅಂತ ಜಿಲ್ಲೆಯಲ್ಲಿ?
ಸರ್, ನಮ್ಮ ಜಿಲ್ಲೆಯಲ್ಲಿ ಇರುವಂತ ಸಮಸ್ಯೆ ಸರ್ ಇದು ಒಂದೇ, ಯಾವುದು ವಸತಿ ಯೋಜನೆ.
ಏನಾಗಿದೆ?
ವಸತಿ ಯೋಜನೆ ಶಿಕ್ಷಣ ಅದರಿಂದ ಒಂದು ಸ್ವಲ್ಪ ಆಗಿರುವನು ಸಾಮಾನ್ಯ ಮನೋಭಾವನೆ ಜಿಲ್ಲಾ ಭೇಟಿ ಮತ್ತು ನಮ್ಮ ಕಲ್ಯಾಣ ಆಫೀಸರ್ ಹೇಳಿದ್ರು, ಜಿಲ್ಲಾ ಸಮಾಜ ಕಲ್ಯಾಣ ಮತ್ತೆ ಹೇಳಿ ನಮ್ಮ ಕುಂದುಕೊರತೆಗಳನ್ನು ನಾವು ಅದು ಮುಂದೆ ಬರುವಂತ ದಿವಸದಲ್ಲಿ ನಮಗ ಅತಿ ಸುಲಭ ಆಗ್ಬಹುದು ಅನ್ನೋ ಅನ್ನೋ ಮಾ- ಆಸೆ, ಆ ಆಸೆ ಆಗ್ತೈತೆ ಅನ್ನೋದು ಒಂದೇ.
ಆ, ಈ ವಿಚಾರವಾಗಿ ಅಲೆಮಾರಿ ಸಮುದಾಯದ ಆ, ಏನು ಮುಖಂಡರಾಗಿ ಆ, ಈ ಜನಪ್ರತಿನಿಧಿಗಳಿಗೆ ತಾವೇನಾದರೂ ಮಾಧ್ಯಮದ ಮುಖಾಂತರ ವಿನಂತಿ ಮಾಡೋದೇನಾದರೂ ಇದೆಯಾ?
ಸರ್, ನಾವು ಮಾಡೇವು, ಇನ್ನಾದ್ರೂ ಮಾಡ್ತೇವೆ. ಮುಂದೆ ಬರುವಂತ ದಿವಸದಾಗಾದ್ರೂ ಮಾಡ್ತೇವೆ. ಮೊದಲಾದ್ರೂ ನಾವು ಮಾಡ್ಕೊತ ಬಂದೇವೆ ಸರ್. ಆ, ಇರುವಂತ ಸಣ್ಣ ಸಮುದಾಯ ನಮ್ದು ಆ.
ವಸ ವಸತಿ ಸಮಸ್ಯೆ ಮತ್ತು ಭೂ ಒಡೆತನ ಮತ್ತು ಆ, ನಮ್ಮ ಮಕ್ಕಳ ಒಂದು ಶೈಕ್ಷಣಿಕ ಕೆಲವು.
ಬಾಗಲಕೋಟೆ ಜಿಲ್ಲೆಯ ಅಲೆಮಾರಿ ಸಮುದಾಯಗಳ ಬಗ್ಗೆ ಇವತ್ತು ಚಿಂತನ ಮಂಥನ ಒಂದು ವಿಶೇಷ ಚರ್ಚೆ ಮತ್ತು ಕುಂದುಕೊರತಾ ಸಭೆಯನ್ನು ತಾವು ಇಷ್ಟೊತ್ತು ನಿರ್ವಹಿಸಿದ್ದೀರಿ. ಹೇಗೆ ಅನ್ನಿಸ್ತಾ ಇದೆ ಇಲ್ಲಿ ಬಾಗಲಕೋಟೆ ಜಿಲ್ಲೆಯ ಅಲೆಮಾರಿ ಜನಾಂಗದ ವಿಚಾರವಾಗಿ ತಮ್ಮನ್ನು ಕೇಳೋದಾದ್ರೆ?
ನಮಸ್ಕಾರ. ಇವತ್ತು ಕರ್ನಾಟಕ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಅಲೆಮಾರಿ ಅಭಿವೃದ್ಧಿ ನಿಗಮದಿಂದ ಆ, ಬಾಗಲಕೋಟೆ ಜಿಲ್ಲೆಯಲ್ಲಿ ಆ, ವಾಸವಾಗಿರ್ತಕ್ಕಂಥ ಅಲುಮ ಅಲೆಮಾರಿ ಸಮುದಾಯದವರ ಒಂದು ಕುಂದುಕೊರತೆ ಸಭೆಯನ್ನು ಇವತ್ತು ಆಯೋಜನೆ ಮಾಡಿದ್ದೆ. ಈ ಸಭೆಯಲ್ಲಿ ಅಲೆಮಾರಿ ಸಮುದಾಯದವರು ಬೇಸ ಬೇಸಿಕ್ಕಾಗಿ ಏನೇನು ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದಾರೆ ಅನ್ನೋದನ್ನು ನಾನು ಅದು ತಿಳ್ಕೊಬೇಕಾಗಿತ್ತು. ಯಾಕಂದರೆ ನಾವು ಸರ್ಕಾರಕ್ಕೆ ಮುಂದಿನ ದಿನಗಳಲ್ಲಿ ಪ್ರಸ್ತಾವನೆ ಸಲ್ಲಿಸಬೇಕಾದ್ರೆ ಸರ್ಕಾರ ನಮಗೊಂದು ನಿರ್ದೇಶನ ನೀಡಿದೆ, ದತ್ತಾಂಶನ ಶೇ- ಶೇಖರಣೆ ಮಾಡಿ ಅಂತ. ಆದರೆ ನಮಗೆ ಈ ವರದಿಗಳು ಸ್ವಲ್ಪ ವಿಳಂಬ ಆಗ್ತಿರೋದ್ರಿಂದ ಇವತ್ತು ಮುಖಾಮುಖಿ ನಮ್ಮ ಎಲ್ಲ ಸಮುದಾಯದವರನ್ನ ಭೇಟಿ ಮಾಡಿ ಆ ತಮ್ಮ ತಮ್ಮ ಸಮುದಾಯದವರ ಒಂದು ಎಲ್ಲ ಮಾಹಿತಿಗಳನ್ನ, ಯಾರಿಗೆ ರೇಷನ್ ಕಾರ್ಡ್ ಇಲ್ಲ, ಆಮೇಲೆ ಪಿಂಚಣಿ ಕಾರ್ಡ್ ಇಲ್ಲ, ಲೇಬರ್ ಕಾರ್ಡ್ ಇಲ್ಲ, ಆ, ಆಧಾರ್ ಇಲ್ಲ ಅಂಥವ್ರಿಗೆ ಒಂದು ಮಾಹಿತಿ ಸಿಕ್ಕರೆ ನಾವು ಸರ್ಕಾರದ ಗಮನ ಸೆಳಿಬಹುದು. ನಾವು ಸಂಬಂಧಪಟ್ಟ ಅಧಿಕಾರಿ.